అవునవును. మంచిది, మంచిది, మంచిది. మీ సొంతం అదే ఊరా?
New decorations.
ನಮ್ಮದು ಬಿ.ಎಂ. ನಾರಾಯಣಗೌಡ, ಬೆಳಗೆರೆ ವಿಲೇಜು. ಇಲ್ಲಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿಯವರ ದೇವಸ್ಥಾನ ದೇವರಲ್ಲಿ ಪ್ರತಿಷ್ಠಾಪನೆ ಆಗಿದ್ದು 2019ರಲ್ಲಿ. ಆ 2019ರಿಂದ ಇಂದಿನವರೆಗೂ ಇದು 7ನೇ ವರ್ಷದ್ದು ವೈಕುಂಠ ಏಕಾದಶಿಯ ಪ್ರಯುಕ್ತ ಈ ದ್ವಾರದರ್ಶನ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಾಳೆ ಬೆಳಗ್ಗೆ 3 ಗಂಟೆಗೆ ಗೋಪೂಜೆ ಆಗುತ್ತೆ. ನಂತರ ಸುಪ್ರಭಾತ, then ಅಭಿಷೇಕ, ಇದೆಲ್ಲ ಆದಮೇಲೆ ಮತ್ತು ದ್ವಾರದರ್ಶನ ಅಂತೇಳಿ ದೇವ್ರನ್ನ ಪ್ರದಕ್ಷಿಣೆ ಹಾಕಿ ಶ್ರೀದೇವಿ ಭೂದೇವಿ ಸತ್ಯನಾರಾಯಣ ಸ್ವಾಮಿಯವರನ್ನು ದ್ವಾರದರ್ಶನಕ್ಕೆ ಹಾಕಿ ಬೆಳಗ್ಗೆ 5:30ಗೆ ಈ ಕಾರ್ಯಕ್ರಮ ದ್ವಾರದರ್ಶನ ಶುರುವಾಗುತ್ತೆ. ಸುಮಾರು ಈ ಸುತ್ತಮುತ್ತಲು ಈ ಕೋಲಾರ ಜಿಲ್ಲೆ ಮತ್ತು ಚಿಂತಾಮಣಿ ತಾಲೂಕು, ಬ್ಯಾಂಗ್ಳೂರಿನಿಂದನೂ ಸಹ ಸುಮಾರು ಭಕ್ತಾದಿಗಳು ಬರ್ತಾರೆ. ಆ ಭಗವಂತನ ದರ್ಶನ ಪಡೆದು ಪ್ರಸಾದ ಪಡೆದು ಧನ್ಯರಾಗ್ತಾರೆ. 7ನೇ ವರ್ಷ. ಹೋದ ವರ್ಷ ಒಂದು 5,000ರಿಂದ 6,000 ಜನ ಗ್ಯಾದರ್ ಆಗಿದ್ರು, ಭಕ್ತರು ಬಂದಿದ್ರು. ಈ ಸರಿ ಇನ್ನೂ ಹೆಚ್ಚಿಗೆ ಆಗ್ಬೋದು ಅಂತ ನಾವು ಭಾವಿಸಿದ್ದೀವಿ.
ನಿರೀಕ್ಷೆಗಿಂತ
ಅದು ಅವ್ರ ಮೇಲೆ ಬಿಟ್ಟಿದ್ದು, ಆ ಭಗವಂತನ ಇಚ್ಛೆ.
ಜಾಸ್ತಿ ಆಗ್ತದೆ. ವರ್ಷಕ್ಕೆ ವರ್ಷಕ್ಕೂ ಊರಿನ ಸಹಕಾರ ಚೆನ್ನಾಗಿದೆ.
ಹ್ಮ್.
ಮತ್ತು ಇವಾಗ ಸುಗಮ ಸಂಗೀತ ಕಾರ್ಯಕ್ರಮ ಇದೆ. ನಾಟಕ ಮಂಡಳಿ, ಸತ್ಯನಾರಾಯಣ ಸ್ವಾಮಿ ನಾಟಕ ಮಂಡಳಿಯಿಂದ ಈಗ ಸಂಗೀತ ಕಾರ್ಯಕ್ರಮ ಇದೆ, ನಡೆಸ್ಕೊಡ್ತಾ ಇದ್ದಾರೆ.
ಹ್ಮ್.
ಮತ್ತು ಬೆಳಗ್ಗೆನೆ ಇದು ಶುರು ಆಗುತ್ತೆ, ಪೂಜೆ ಕೈಂಕರ್ಯಗಳು ಶುರು ಆಗ್ತದೆ. ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಅದೇ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ಕೋಲಾರ ತಾಲೂಕು, ಮುಳಬಾಗಲ್ ತಾಲೂಕು, ಶ್ರೀನಿವಾಸಪುರ ತಾಲೂಕು, ಚಿಂತಾಮಣಿ ತಾಲೂಕು, ಈ ಸ್ವಗ್ರಾಮಸ್ಥರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಪಾರ್ಟಿಸಿಪೇಟ್ ಮಾಡಿ ಯಶಸ್ವಿಯಾಗಿ ಮಾಡಬೇಕಂತೇಳಿ ಈ ನಮ್ಮ ಈ ದೇವಸ್ಥಾನ ಶ್ರೀ ಶ್ರೀದೇವಿ ಭೂದೇವಿ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದ ಪರವಾಗಿ ನಾವು ಬೇಡ್ಕೊಳ್ತೀವಿ.
ಇದು ಈ ಗ್ರಾಮಸ್ಥರು ಬೆಳಗೆರೆ.
ಮತ್ತು ಟ್ರಸ್ಟು ಇದೆ, ಶ್ರೀ ಸತ್ಯನಾರಾಯಣ ಸ್ವಾಮಿ ಸೇವಾ ಟ್ರಸ್ಟ್ ಅಂತಲೂ ಇದೆ.
ಎಸ್.
ಆ ಟ್ರಸ್ಟ್ನವರು ಶ್ರಮ ತುಂಬ ಇದೆ ಇಲ್ಲಿ. ಅದೇ ರೀತಿ ಗ್ರಾಮಸ್ಥರು ಸಹ ತುಂಬ ಶ್ರಮಪಟ್ಟು ನೋಡಿ ಎಲ್ಲ ಕಾರ್ಯಕ್ರಮ ಬೆಳಗ್ಗೆನಿಂದಲೂ ಸಹ ಎಲ್ಲರೂ ಮಾಡ್ತಾ ಇದ್ದಾರೆ. ಅವ್ರ ಸಹಕಾರ ಚೆನ್ನಾಗಿದೆ. ಆ ಭಗವಂತನ ಕೃಪೆಯಿಂದ ಎಲ್ಲರೂ ಕೋಆಪರೇಷನ್ ಮಾಡ್ಕೊಂಡು ನಡೀತಾ ಇದೆ. ಈ ಸಾರಿ ಏಪ್ರಿಲ್ 20ನೇ ತಾರೀಕು ರಥೋತ್ಸವ ಡೇಟ್ ಫಿಕ್ಸ್ ಆಗಿದೆ. ಅದರಲ್ಲೂ ಸಹ 5 ದಿವಸ ಕಾರ್ಯಕ್ರಮ ನಡೀತದೆ. ಭಕ್ತರಲ್ಲಿ ಬೇಡ್ಕೊಳ್ತೀನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಭಗವಂತನ ದರ್ಶನ ಪಡೆದು ಅವರ ಕೃಪೆಗೆ ಪಾತ್ರರಾಗಬೇಕಾಗಿ ಮತ್ತೊಮ್ಮೆ ಸವಿನಯ ಪ್ರಾರ್ಥನೆ.